20 ವರ್ಷದ ಪ್ರಬುದ್ಧಳದ್ದು ಆತ್ಮಹತ್ಯೆಯಲ್ಲ, ಕೊಲೆ. ಕತ್ತು ಕೊಯ್ದಿದ್ದ ಹುಡುಗನ ಪ್ಲಾನ್ ಕಂಡು ಪೊಲೀಸರೇ ಶಾಕ್. ಕತ್ತು ಕೊಯ್ದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಡಿಗ್ರಿ ವಿದ್ಯಾರ್ಥಿನಿ ಪ್ರಬುದ್ಧಾಳದ್ದು ಆತ್ಮಹತ್ಯೆಯಲ್ಲ, ಕೊಲೆ ಅನ್ನೋದು ಗೊತ್ತಾಗಿದೆ. ಸಿಸಿಟಿವಿ ನೀಡಿದ ಸುಳಿವಿನ ಆಧಾರದಲ್ಲಿ ಓರ್ವ ಅಪ್ರಾಪ್ತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹೌದು, ಕಳೆದ 15ರಂದು ಸುಬ್ರಹ್ಮಣ್ಯಪುರ ಠಾಣಾ ವ್ಯಾಪ್ತಿಯಲ್ಲಿ 20 ವರ್ಷದ ಪ್ರಬುದ್ಧ ಎಂಬ ಯುವತಿ ತಮ್ಮ ಮನೆಯ ಕಿಚನ್ನಲ್ಲಿಯೇ ಶವವಾಗಿ ಪತ್ತೆಯಾಗಿದ್ದಳು. ಕೈಯಲ್ಲಿ, ಕತ್ತಿನಲ್ಲಿ ಚಾಕುವಿನಿಂದ ಕೊಯ್ದ ಮಾರ್ಕ್ಗಳಿದ್ವು. ಮೇಲ್ನೋಟಕ್ಕೆ ಆತ್ಮಹತ್ಯೆ ಅನ್ನಿಸಿದ್ರೂ ಗಾಯದ ಗುರುತುಗಳನ್ನ ನೋಡಿದ್ದ ಪೊಲೀಸರು ಇದು ಕೊಲೆ ಆಗಿರಬಹುದು ಅಂತ ಸಸ್ಪೆಕ್ಟ್ ಮಾಡಿದ್ರು. ಅಲ್ಲದೆ ಇದು ಆತ್ಮಹತ್ಯೆ ಅಲ್ಲವೇ ಅಲ್ಲ, ಇದೊಂದು ಕೊಲೆ ಅಂತ ಪ್ರಬುದ್ಧ ತಾಯಿ ಆರೋಪವನ್ನ ಮಾಡಿದ್ರು. ಮಗಳ ಸಾವು ಕೊಲೆಯಿಂದ ನಡೆದಿರೋದು ಅಂತ ತಾಯಿಯೇ ದೂರು ಕೂಡ ನೀಡಿದ್ರು. ಈ ಬಗ್ಗೆ ಐಪಿಸಿ ಸೆಕ್ಷನ್ 302 ಕೊಲೆ ಪ್ರಕರಣ ದಾಖಲಿಸಿಕೊಂಡ ಸುಬ್ರಹ್ಮಣ್ಯಪುರ ಪೊಲೀಸರು ಕೊನೆಗೂ ಕೊಲೆ ರಹಸ್ಯ ಪತ್ತೆ ಮಾಡಿದ್ದಾರೆ. ಬಾತ್ರೂಮ್ನಲ್ಲಿ ಶವವಾಗಿ ಪತ್ತೆಯಾಗಿದ್ದ 20 ವರ್ಷದ ಪ್ರಬುದ್ಧಾಳ ಕತ್ತು ಹಾಗೂ ಕೈ ಕೊಯ್ದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿತ್ತು. ಮೇಲ್ನೋಟಕ್ಕೆ ಇದು ಆತ್ಮಹತ್ಯೆ ಅಂತ ಪರಿಗಣಿಸಿದ ಪೊಲೀಸರು ಇನ್ನು ತನ್ನ ಮಗಳ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದ ತಾಯಿ ತಮ್ಮ ಮಗಳನ್ನ ಕ್ರೂರವಾಗಿ ಕೊಲೆ ಮಾಡಿದ್ದಾರೆ. ಕತ್ತು ಮತ್ತು ಕೈಯನ್ನ ಚಾಕುವಿನಿಂದ ಕುಯ್ದು ಕೊಲೆ ಮಾಡಿದ್ದಾರೆ. ಮುಖಕ್ಕೆ ಮತ್ತು ತಲೆಯ ಹಿಂಭಾಗಕ್ಕೆ ಬಲವಾಗಿ ಹೊಡೆಯಲಾಗಿದೆ. ನನ್ನ ಮಗಳದ್ದು ಕೊಲೆ ಅಂತ ಪ್ರಬುದ್ಧ ತಾಯಿ ದೂರು ದಾಖಲಿಸಿದ್ರು. ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ಕೂಡ ಕೊಲೆ ಅಂತ ಗೊತ್ತಾಗಿದ್ದು, ತನಿಖೆ ವೇಳೆ ಮನೆ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಓಡಾಡಿದ್ದ ಓರ್ವ ಅಪ್ರಾಪ್ತ ಯುವಕನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆರೋಪಿ ಬಾಲಕ ತಪ್ಪಿಸಿಕೊಳ್ಳುವ ಪ್ಲಾನೇ ಸಿನಿಮಾ ಸ್ಟೈಲ್. ಇನ್ನು ಹತ್ಯೆಯಾದ ಯುವತಿ ಪ್ರಬುದ್ಧಾಳ ಸಾವಿನ ಸೀಕ್ರೆಟ್ ಕೊನೆಗೂ ರಿವೀಲ್ ಆಗಿದೆ. ಪ್ರಬುದ್ಧಾಳನ್ನ ಕೊಲೆ ಮಾಡಬೇಕು ಅಂತ ಆರೋಪಿ ಯಾರೂ ಇಲ್ಲದ ವೇಳೆ ಮನೆಗೆ ಬಂದಿದ್ದಂತೆ. ಪ್ರಬುದ್ಧ ಮೃತಪಟ್ಟ ನಂತರ ಮ್ಯಾಟ್ನಿಂದ ಮನೆ ಕ್ಲೀನ್ ಮಾಡಿದ್ದಾನಂತೆ. ಬಳಿಕ ಸಾಕ್ಷಿ ನಾಶ ಮಾಡಲು ಬಟ್ಟೆ ಮ್ಯಾಟ್ ಸುಟ್ಟಿದ್ನಂತೆ. ಇದಾದ ಮೇಲೆ ಚಾಕು ಹಿಡಿದು ಹಿಂಬಾಗಿಲಿಂದ ಅಪ್ರಾಪ್ತ ಎಸ್ಕೇಪ್ ಆಗಿದ್ದಾನೆ. ಅಂದಹಾಗೆ ಕೊಲೆ ಮಾಡಿರುವ ಆರೋಪಿ ಬೇರೆ ಯಾರೂ ಅಲ್ಲ, ಯುವತಿ ಪ್ರಬುದ್ಧ ತಮ್ಮನ ಸ್ನೇಹಿತನಾಗಿದ್ದ. ಈ ಹಿಂದೆ ಪ್ರಬುದ್ಧ ಮೊಬೈಲ್ ಪೌಚ್ನಲ್ಲಿದ್ದ ಹಣ ಕದ್ದಿದ್ನಂತೆ. ಈ ಬಗ್ಗೆ ತಮ್ಮನ ಜೊತೆ ಆರೋಪಿ ಮನೆಗೆ ಬಂದಾಗ ಪ್ರಬುದ್ಧ ಪ್ರಶ್ನೆ ಮಾಡಿದ್ದಾಳೆ. ಕದ್ದ 2000 ರೂಪಾಯಿ ಹಣವನ್ನ ವಾಪಸ್ ಕೊಡುವಂತೆ ಕೇಳಿದ್ದಾಳೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವೆ ಭಾರೀ ಗಲಾಟೆ ನಡೆದಿತ್ತು. ಗಲಾಟೆ ವೇಳೆ ಪ್ರಬುದ್ಧಾಳನ್ನ ಅಪ್ರಾಪ್ತ ಆರೋಪಿ ದೂರ ತಳ್ಳಿದ್ದಾನೆ. ಅಪ್ರಾಪ್ತ ತಳ್ಳಿದ್ದ ರಭಸಕ್ಕೆ ಪ್ರಬುದ್ಧ ತಲೆ ಗೋಡೆಗೆ ಬಡಿದು ಮೂರ್ಛೆ ಹೋಗಿದ್ದಾಳೆ. ನಂತರ ಆರೋಪಿ ಪ್ರಬುದ್ಧಾಳನ್ನ ಬಾತ್ರೂಮ್ಗೆ ಎಳೆದೊಯ್ದಿದ್ದಾನೆ. ಆ ವೇಳೆ ಪ್ರಬುದ್ಧ ಆರೋಪಿಯಿಂದ ತಪ್ಪಿಸಿಕೊಳ್ಳಲು ಮುಖವನ್ನ ಉಗುರಿನಿಂದ ಪರಿಚಿದ್ದಾಳೆ. ನಂತರ ಚಾಕುವಿನಿಂದ ಪ್ರಬುದ್ಧಾಳ ಕೈ ಮತ್ತು ಕತ್ತು ಕೊಯ್ದಿದ್ದಾನೆ. ಆಕೆ ಮೃತಪಟ್ಟ ನಂತರ ಯಾರಿಗೂ ಅನುಮಾನ ಬಾರದಂತೆ ಮ್ಯಾಟ್ನಿಂದ ಮನೆ ಒರೆಸಿದ್ದಾನೆ. ಬಳಿಕ ಚಾಕು ಮತ್ತು ಮ್ಯಾಟ್ ತೆಗೆದುಕೊಂಡು ಹಿಂಬಾಗಿಲಲ್ಲಿ ಎಸ್ಕೇಪ್ ಆಗಿದ್ದಾನೆ. ಸಾಕ್ಷಿ ನಾಶ ಮಾಡಲು ಪ್ರಬುದ್ಧ ಬಟ್ಟೆ, ಮ್ಯಾಟ್ ಸುಟ್ಟು ಹಾಕಿದ್ದಾನೆ ಅಂತ ತನಿಖೆ ವೇಳೆ ಗೊತ್ತಾಗಿದೆ. ಸದ್ಯ ಆರೋಪಿಯನ್ನ ಬಂಧಿಸಿರುವ ಪೊಲೀಸರು ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ. ಏನೇ ಆಗ್ಲಿ, ಇನ್ನು 20 ತುಂಬಿಲ್ಲ. ಆ ಅಪ್ರಾಪ್ತ ಅಷ್ಟು ಕ್ರೂರವಾಗಿ ಒಂದು ಕೊಲೆ ಮಾಡುವವರೆಗೂ ಬಂದಿದ್ದ ಅಂದ್ರೆ ನಿಜಕ್ಕೂ ಶಾಕಿಂಗ್. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharathone.